ಹಲೋ ಎವ್ರಿವನ್, ನಾನು Uttam Kamble. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾರತೀಯ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ ಕುರಿತು ಚರ್ಚೆ ಮಾಡೋಣ. ಭಾರತೀಯ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆಯನ್ನು ನಾವು ಅಧ್ಯಯನದ ದೃಷ್ಟಿಯಿಂದ ಎರಡು ಕಾಲಾನುಕ್ರಮದಲ್ಲಿ ಅಧ್ಯಯನ ಮಾಡ್ಬೋದು. ಆ ಪೈಕಿ ಮೊದಲನೇದು ಹದಿನೇಳುನೂರ ಎಪ್ಪತ್ತ್ಮೂರರಿಂದ ಹದಿನೆಂಟುನೂರ ಐವತ್ತೆಂಟರವರೆಗೂ ಒಂದು ಕಾಲಾವಧಿ. ಈ ಕಾಲಾವಧಿಯನ್ನು ಈಸ್ಟ್ ಇಂಡಿಯಾ ಕಂಪನಿಯ ನಿಯಮ ಅಂಥೇಳಿ ನಾವು ಕರಿತೀವಿ. ಈ ಕಾಲಾವಧಿಯನ್ನು ಈಸ್ಟ್ ಇಂಡಿಯಾ ಕಂಪನಿಯ ನಿಯಮ ಅಂಥೇಳಿ ಕರಿತೀವಿ. ಎರಡನೇದು ಹದಿನೆಂಟುನೂರ ಐವತ್ತೆಂಟರಿಂದ ಹದಿನೇಳು ಹತ್ತೊಂಬತ್ತು ನೂರ ನಲವತ್ತೇಳರವರೆಗೂ ಈ ಕಾಲಾವಧಿಯನ್ನು the crown rule ಅಥವಾ ರಾಣಿಯ ಆಡಳಿತ ಅಂಥೇಳಿ ನಾವು ಕರಿತೀವಿ. The crown rule ಅಥವಾ ರಾಣಿಯ ಆಡಳಿತ ಅಂಥೇಳಿ ನಾವು ಕರಿತೀವಿ. ಆ ದೃಷ್ಟಿಯಿಂದ ಮೊದಲನೇ ಕಾಲಾವಧಿಯನ್ನು ನೋಡೋದಾದರೆ, ಈ ಕಾಲಾವಧಿಯಲ್ಲಿ ನಮಗೆ ಪರೀಕ್ಷಾ ದೃಷ್ಟಿಯಿಂದ ಮಹತ್ವದ ಅಂಶ ಯಾವುದು ಅಂತಂದರೆ ಹದಿನೇಳುನೂರ ಎಪ್ಪತ್ತ್ಮೂರರ ನಿಯಂತ್ರಣ ಕಾಯ್ದೆ, ಹದಿನೇಳುನೂರ ಎಪ್ಪತ್ತ್ಮೂರರ ನಿಯಂತ್ರಣ ಕಾಯ್ದೆ ಅಥವಾ Regulating Act of seventeen seventy three ಅಂಥೇಳಿ ನಾವು ಇದನ್ನು ಕರಿತೀವಿ. ಭಾರತದಲ್ಲಿ ಮೊಟ್ಟ ಮೊದಲ ಜಾರಿಯಾಗಿರ್ತಕ್ಕಂಥ ಸಂವಿಧಾನಬದ್ಧ ಅಥವಾ ಕಾನೂನಾತ್ಮಕ ಕಾಯ್ದೆ ಇದಾಗಿರ್ತೈತಿ, ಹೌದಾ? ಆ ದೃಷ್ಟಿಯಿಂದ ನೋಡೋದಾದರೆ ಈ ಕಾಯ್ದೆಯ ಪ್ರಮುಖ ಅಂಶಗಳನ್ನು ನಾವು ನೋಡೋದಾದರೆ, ಈ ಕಾಯ್ದೆ ಈಸ್ಟ್ ಇಂಡಿಯಾ ಕಂಪನಿಯನ್ನು ಈಸ್ಟ್ ಇಂಡಿಯಾ ಕಂಪನಿಯನ್ನು ನಿಯಂತ್ರಿಸ್ ನಿಯಂತ್ರಣ ಮಾಡಲಿಕ್ಕೆ ಜಾರಿಯಾದ ಕಾಯ್ದೆ ಆಗಿರ್ತೈತಿ. ಈಸ್ಟ್ ಇಂಡಿಯಾ ಕಂಪನಿಯನ್ನು ನಿಯಂತ್ರಣ ಮಾಡಲಿಕ್ಕೆ ಜಾರಿಯಾದ ಕಂಪನಿ ಅಥವಾ ಕಾಯ್ದೆ ಆಗಿರ್ತೈತಿ. ಈಸ್ಟ್ ಇಂಡಿಯಾ ಕಂಪನಿಯ ಈಸ್ಟ್ ಇಂಡಿಯಾ ಕಂಪನಿಯನ್ನು ನಿಯಂತ್ರಣ ಮಾಡಲಿಕ್ಕೆ ಜಾರಿಯಾಗಿರ್ತೈತಿ. ಯಾಕೆ ಅಂತಂದರೆ ಈಸ್ಟ್ ಇಂಡಿಯಾ ಕಂಪನಿಯದಲ್ಲಿ ಈಸ್ಟ್ ಇಂಡಿಯಾ ನೌಕರಸ್ಥರು ಸ್ಥಳೀಯರಿಂದ ಲಂಚ ಮತ್ತು ಉಡುಗೊರೆಗಳನ್ನು ಪಡೆಯುವುದರ ಮೂಲಕ ಭ್ರಷ್ಟಾಚಾರವನ್ನು ಮಾಡ್ತಿರ್ತಾರೆ. ಆ ಕಾರಣಕ್ಕಾಗಿ ಈ ರೆಗ್ಯುಲೇಟಿಂಗ್ ಆ್ಯಕ್ಟ್ ಸೆವೆಂಟೀನ್ ಸೆವೆಂಟಿ ತ್ರೀಯನ್ನು ಜಾರಿಗೆ ಮಾಡ್ತಾರೆ. ಇದರಲ್ಲಿನ ಪ್ರಮುಖ ಅಂಶಗಳನ್ನು ನೋಡೋದಾದರೆ ಪ್ರಮುಖ ಅಂಶಗಳನ್ನು ನೋಡೋದಾದರೆ ಈ ಕಾಯ್ದೆಕ್ಕಿಂತ ಮುಂಚೆ ಬಂಗಾಳದ ಗವರ್ನರ್ ಬಂಗಾಳದ ಗವರ್ನರ್ ಅಂಥೇಳಿ ಕರಿತಿದ್ದೀವಿ. ಈಸ್ಟ್ ಇಂಡಿಯಾ ಅಧಿಕಾರಿಗಳನ್ನು ನಾವು ಬಂಗಾಳದ ಗವರ್ನರ್ ಅಂಥೇಳಿ ಕರಿತಿದ್ದೀವಿ. ಈ ಬಂಗಾಳ ಗವರ್ನರ್ಗಳನ್ನು ಏನು ಹುದ್ದೆಯನ್ನು ಚೇಂಜ್ ಮಾಡಿ ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಅಂಥೇಳಿ ಮರು ನೇಮಕ ಮಾಡ್ತಾರೆ. ಗವರ್ನರ್ ಜನರಲ್ ಆಫ್ ಜನರಲ್ ಆಫ್ ಬೆಂಗಾಲ್ ಅಂಥೇಳಿ ಮರು ನೇಮಕ ಮಾಡ್ತಾರೆ. ಆ ಪೈಕಿ ಮೊದಲ ಗವರ್ನರ್ ಜನರಲ್ ಯಾರು ಆಗಿದ್ರು ಅಂತಂದ್ರೆ Lord Warren Hastings. Lord Warren Hastings ಅನ್ನೋ ವ್ಯಕ್ತಿ ಬಂಗಾಳ ಗವ ಬಂಗಾಳದ ಮೊದಲ ಗವರ್ನರ್ ಜನರಲ್ ಆಗಿ ನೇಮಕ ಆಗ್ತಾರೆ. ಬಂಗಾಳದ ಮೊದಲ ಗವರ್ನರ್ ಜನರಲ್ ಯಾರಾಗಿ ಆಯ್ಕೆ ಆಗ್ತಾರಂತಂದ್ರೆ ಅದು ಲಾರ್ಡ್ ವಾರನ್ ಹೆಸ್ಟಿಂಗ್ಸ್ ಆಗ್ತಾರೆ. ಇದರ ಮತ್ತೊಂದು ಪ್ರಮುಖ ಅಂಶವನ್ನು ನೋಡೋದಾದ್ರೆ ಕೇಂದ್ರೀಯ ಆಡಳಿತಕ್ಕೆ ಇದು ಅಡಿಪಾಯ ಆಗ್ತೈತಿ. ಕೇಂದ್ರೀಯ ಆಡಳಿತಕ್ಕೆ ಇದು ಅಡಿಪಾಯ ಆಗ್ತೈತಿ. ಕೇಂದ್ರೀಯ ಆಡಳಿತಕ್ಕೆ ಒಂದು ಅಡಿಪಾಯವನ್ನ ಹಾಕ್ತೈತಿ, ಇದು ಒಂದು ಅಡಿಪಾಯವನ್ನ ಹಾಕಿಕೊಡುತ್ತದೆ. ಕೇಂದ್ರೀಯ ಆಡಳಿತ ಯಾವ ರೀತಿ ಅಂತಂದ್ರೆ, ಮೊದಲು ಬಂಗಾಳ ಪ್ರಾಂತ್ಯ ಏನಿತ್ತಲ್ಲ, the Bengal ಪ್ರಾಂತ್ಯಕ್ಕೆ ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಗಳನ್ನು ಜನರಲ್ನ ಅಧೀನದಲ್ಲಿ ತಗೊಂಡ್ಬಿಡ್ತಾರೆ. ಜನರಲ್ನ ಅಧೀನದಲ್ಲಿ ಬಾಂಬೆ ಮತ್ತು ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ the governor general of Bengal ಅವರ ಅಧೀನದಲ್ಲಿ ತಗೊಂಡು ಬರ್ತಾರೆ. ಹಾಗಾಗಿ ಇದೇನಾಗ್ತೈತಿ, ಎಲ್ಲವೂ ಕೂಡ ಬೆಂಗಾಲದ ಅಧೀನದಲ್ಲಿ ಆಡಳಿತವನ್ನು ಮಾಡಬೇಕಾಗ್ತೈತಿ. The Bengal ಅದ ಅಧೀನದಲ್ಲಿ ಅಥವಾ ಗವರ್ನರ್ ಜನರಲ್ ಅವರ ಅಧೀನಕ್ಕೆ ತಗೊಂಬಂದಾಗ ಇಲ್ಲಿ ಒಂದು ಕೇಂದ್ರೀಯ ಆಡಳಿತದ ಅಡಿಪಾಯವನ್ನು ನಾವು ಹಾಕಿಕೊಡ್ತಾರೆ ಅವರು. ಕೇಂದ್ರೀಯ ಆಡಳಿತದ ಅಡಿಪಾಯವನ್ನು ನಾವಿಲ್ಲಿ ನೋಡ್ಬೋದು. ಅದರ ನೆಕ್ಸ್ಟ್ ಇಲ್ಲಿ ವೆರಿ ಇಂಪಾರ್ಟೆಂಟ್, ಪರೀಕ್ಷಾ ದೃಷ್ಟಿಯಿಂದ ಮುಖ್ಯವಾಗಿರ್ತಕ್ಕಂಥ ಅಂಶ ಏನು ಅಂತಂದರೆ, ಈ ಕಾಯ್ದೆಯ ಅನುಸಾರ ಈ ಕಾಯ್ದೆಯ ಅನುಸಾರ ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ the supreme ಕೋರ್ಟನ್ನು ಸ್ಥಾಪನೆ ಮಾಡ್ತಾರೆ. ಸುಪ್ರೀಂ ಕೋರ್ಟನ್ನು ಸ್ಥಾಪನೆ ಮಾಡ್ತಾರೆ. ಇದೇನಪ್ಪ ಅಂತಂದ್ರೆ ಭಾರತದಲ್ಲಿ ಕಾನೂನಾತ್ಮಕವಾಗಿ ಸ್ಥಾಪನೆಯಾದ ಮೊದಲ ನ್ಯಾಯಾಂಗ ವ್ಯವಸ್ಥೆ ಇದಾಗಿರ್ತೈತಿ. ಭಾರತದಲ್ಲಿ ಕಾನೂನಾತ್ಮಕವಾಗಿ ಸ್ಥಾಪನೆಯಾದ ಮೊದಲ ನ್ಯಾಯಾಂಗ ವ್ಯವಸ್ಥೆ ಇದು ಆಗಿರ್ತೈತಿ. ಮೊದಲ ನ್ಯಾಯಾಂಗ ವ್ಯವಸ್ಥೆ ಇದಾಗಿರ್ತೈತಿ. ಮೊದಲ ನ್ಯಾಯಾಂಗ ವ್ಯವಸ್ಥೆ ಇದಾಗಿರ್ತೈತಿ. ಎಲ್ಲಿ ಸ್ಥಾಪನೆ ಮಾಡ್ತಾರ ಸುಪ್ರೀಂ ಕೋರ್ಟ್ ಅಂತಂದ್ರೆ, ಎಲ್ಲಿ ಸ್ಥಾಪನೆ ಮಾಡ್ತಾರಪ್ಪ ಅಂತಂದ್ರೆ ಕಲ್ಕತ್ತಾದಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಕಲ್ಕತ್ತಾದಲ್ಲಿ ಈ ನ್ಯಾಯಾಂಗವನ್ನ ಸ್ಥಾಪನೆ ಮಾಡ್ತಾರೆ. ಕಲ್ಕತ್ತಾ ಹದಿನೇಳುನೂರ ಎಪ್ಪತ್ತ ನಾಲ್ಕರಲ್ಲಿ. ಇದಕ್ಕೆ ಒಬ್ಬರು ಮುಖ್ಯ ನ್ಯಾಯಾಧೀಶರನ್ನ, ಹೌದಾ, ಒಬ್ಬರು ಮುಖ್ಯ ನ್ಯಾಯಾಧೀಶರನ್ನ ಒಬ್ಬರು ಮುಖ್ಯ ನ್ಯಾಯಾಧೀಶರನ್ನ ಮತ್ತು ಮೂರು ಮಂದಿ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರೆ. ಒಬ್ಬರು ಮುಖ್ಯ ನ್ಯಾಯಾಧೀಶರು, ಮೂರು ಜನ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರೆ. ಮೂರು ಜನ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರೆ. ಮೂರು ಜನ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರೆ. ಅಂದರೆ ಒನ್ ಪ್ಲಸ್ ತ್ರೀ ಒಟ್ಟು ನಾಲ್ಕು ಜನ ನ್ಯಾಯಾಧೀಶರನ್ನ ಇಲ್ಲಿ ನೇಮಕ ಮಾಡ್ತಾರೆ. ಒನ್ ಪ್ಲಸ್ ತ್ರೀ. ಈ ಸುಪ್ರೀಂ ಕೋರ್ಟಿನ ರಚನೆ ಯಾವ ರೀತಿ ಇತ್ತು ಅಂತಂದರೆ ಒಬ್ಬರು ಮುಖ್ಯ ನ್ಯಾಯಾಧೀಶರು, ಮೂರು ಜನ ನ್ಯಾಯಾಧೀಶರು, ಒಟ್ಟು ನಾಲ್ಕು ಜನ ನ್ಯಾಯಾಧೀಶರು ಇಲ್ಲಿ ಆಗಿರ್ತಾರೆ. ಆ ಪೈಕಿ ಮೊದಲ ಸುಪ್ರೀಂ ಕೋರ್ಟಿನ ಮೊದಲ ನ್ಯಾಯಾಧೀಶರಾಗಿ ಯಾರು ನೇಮಕ ಆಗಿರ್ತಾರಪ್ಪ ಅಂತಂದ್ರೆ ಅದು ಸರ್ ಎಲಿಜಾ ಇಂಪೆ ಅಂತ ಹೇಳಿ. ಸರ್ ಎಲಿಜಾ ಇಂಪೆ ಅನ್ನೋ ಅವರನ್ನು ಸುಪ್ರೀಂ ಕೋರ್ಟಿನ ಮೊದಲ ಮುಖ್ಯ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡ್ತಾರೆ. ಸುಪ್ರೀಂ ಕೋರ್ಟಿನ ಮೊದಲ ಮುಖ್ಯ ನ್ಯಾಯಾಧೀಶರನ್ನಾಗಿ ಇಲ್ಲಿ ನೇಮಕ ಮಾಡ್ತಾರೆ. ಇದನ್ನು ಪರೀಕ್ಷಾ ದೃಷ್ಟಿಯಿಂದ ಭಾಳ ಮಹತ್ವದ ಅಂಶ ಏನಪ್ಪ ಅಂತಂದ್ರೆ ಸರ್ ಎಲಿಜಾ ಇಂಪೆ ಅನ್ನುವರು ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆಯಾದ ಸುಪ್ರೀಂ ಕೋರ್ಟಿನ ಮೊದಲ ಮುಖ್ಯ ನ್ಯಾಯಾಧೀಶರಾಗಿರುತ್ತಾರೆ. ಇದು ಸಾಕಷ್ಟು ಬಾರಿ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಆ ಕಾರಣಕ್ಕಾಗಿ ಪರೀಕ್ಷಾ ದೃಷ್ಟಿಯಿಂದ ಇದನ್ನು ಯಾರೂ ಕೂಡ ಮರಿಬಾರ್ದು. ಪರೀಕ್ಷಾ ದೃಷ್ಟಿಯಿಂದ ಇದನ್ನು ಯಾರು ಕೂಡ ಮರಿಬಾರ್ದು. ಎಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಯಿತು ಅಂತಂದ್ರೆ ಅದು ಕಲ್ಕತ್ತಾದಲ್ಲಿ. ಕಲ್ಕತ್ತಾದಲ್ಲಿ ಕಲ್ಕತ್ತಾ ಸ್ಥಳವನ್ನು ಯಾರು ಮರಿಬಾರ್ದು. ಕಲ್ಕತ್ತಾ ಸ್ಥಳವನ್ನು ಯಾರು ಮರಿಬಾರ್ದು. ಆಮೇಲೆ ಏನು ಒಂದು ಪ್ರಮುಖ ಅಂಶಗಳನ್ನು ತಗೊಂಡ್ ಬರ್ತಾರೆ ಇಲ್ಲಿ ಸುಪ್ರೀಂ ಕೋರ್ಟನ್ನು ಸ್ಥಾಪನೆ ಮಾಡಿ ಈಸ್ಟ್ ಇಂಡಿಯಾ ಕಂಪನಿಯ ನೌಕರಸ್ಥರು ಖಾಸಗಿ ವ್ಯಾಪಾರದಲ್ಲಿ ತೊಡಗಿಕೊಳ್ಳಬಾರದು ಅಂತ ಒಂದು ರೂಲ್ಸ್ ಮಾಡಿಬಿಡ್ತಾರೆ. ಏನು ಅಂತಂದರೆ ಈಸ್ಟ್ ಇಂಡಿಯಾ ಕಂಪ್ನಿಯ ನೌಕರಸ್ಥರು ಏನಿದಾರಲ್ಲ, ಈಸ್ಟ್ ಇಂಡಿಯಾ ಕಂಪ್ನಿಯ ನೌಕರಸ್ಥರು ಯಾರು ಖಾಸಗಿ ವ್ಯಾಪಾರದಲ್ಲಿ ತೊಡಗಿಕೊಳ್ಬಾರ್ದು. ಖಾಸಗಿ ವ್ಯಾಪಾರ ವ್ಯಾಪಾರ ಅಥವಾ ವ್ಯವಹಾರದಲ್ಲಿ ಇದನ್ನು ತೊಡಗಿಕೊಳ್ಬಾರ್ದು ಅಂತ ಹೇಳ್ತಾರೆ ಅವರು. ವ್ಯಾಪಾರದಲ್ಲಿ ತೊಡಗಿಸಿಕೊಳ್ಳಬಾರ್ದು. ಹಾಗೆ ಏನಾದರೂ ಅವರು ಖಾಸಗಿ ವ್ಯಾಪಾರ ಅಥವಾ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡ್ರೆ ಅವ್ರಿಗೆ ಏನಾಗ್ತೈತಿ, ಸುಪ್ರೀಂ ಕೋರ್ಟಿನ ಮೂಲಕ ಅವ್ರಿಗೆ ಶಿಕ್ಷೆ ಆಗ್ತೈತಿ.
ಅವ್ರಿಗೇನಾಗ್ತೈತಿ? ಶಿಕ್ಷೆ ಆಗ್ತೈತಿ. ಯಾಕೆ ಇದನ್ನು ಈಸ್ಟ್ ಇಂಡಿಯಾ ಕಂಪ್ನಿ ಮೇಲೆ ನಿಯಂತ್ರಣ ಮಾಡಬೇಕು ಅಂಥೇಳಿ the regulating ಆ್ಯಕ್ಟನ್ನು ತೊಗೊಂಬರ್ತಾರೆ ಅಂತಂದ್ರೆ, ಈಸ್ಟ್ ಇಂಡಿಯಾ ಕಂಪ್ನಿ ಹದಿನಾರು ನೂರರಲ್ಲಿ, ಹೌದಾ, ಹದಿನಾರು ನೂರಲ್ಲಿ ಕ್ರಿಸ್ತ ಶಕ ಹದಿನಾರು ನೂರಲ್ಲಿ ಸ್ಥಾಪನೆ ಆಗ್ತೈತಿ, ಹೌದಾ. ಹದಿನಾರು ನೂರ ಎಂಟರಲ್ಲಿ ಅವರು ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬರಬೇಕಾದ್ರೆ ರಾಣಿಯಿಂದ ಅವ್ರು ಏನು ಒಪ್ಪಿಗೆ ತೊಗೊಂಬಂದಿರ್ತಾರೆ ಅಂತಂದ್ರೆ, ಭಾರತದಲ್ಲಿ ಸಾಕಷ್ಟು ಪ್ರಮಾಣದ ಸಂಪತ್ತಿದೆ, ಆ ಸಂಪತ್ತನ್ನು ನಾವು ಇಂಗ್ಲೆಂಡಿಗೆ ತೊಗೊಂಬಂದ್ರೆ ನಮ್ಗೆ ಲಾಭ ಆಗ್ತೈತಿ, ಆ ಪೈಕಿ ನಾವು ನಿಮಗೆ ಟ್ಯಾಕ್ಸನ್ನು ಕೊಡ್ತೀವಿ ಅಂಥೇಳಿ ಒಪ್ಪಿಗೆ ತೊಗೊಂಬಂದಿರ್ತಾರೆ. ಆದ್ರೆ ಈಸ್ಟ್ ಇಂಡಿಯಾ ಕಂಪನಿಯ ನೌಕರಸ್ಥರಿಗೆ ಒಂದು ಅಧಿಕಾರ ಸಿಕ್ಕಿರ್ತೈತಿ. ಏನು, ಯಾರು ವ್ಯಾಪಾರ ಮಾಡಬೇಕಲ್ಲ ಅವರು ಈಸ್ಟ್ ಇಂಡಿಯಾ ಕಂಪನಿ ಹತ್ರ ಪರ್ಮಿಷನ್ ತಗೋಬೇಕು, ಲೈಕ್ ವ್ಯಾಪಾರ ಪರವಾನಗಿಯನ್ನು ತಗೋಬೇಕಾಗಿರ್ತೈತಿ. ಈ ವ್ಯಾಪಾರ ಪರವಾನಗಿಯನ್ನು ಅವ್ರು ಯಾರಿಗೆ ಕೊಡ್ತಿರ್ತಾರಪ್ಪ ಅಂತಂದ್ರೆ, ಯಾರು ಅವ್ರಿಗೆ ಲಂಚ ಕೊಡ್ತಾರ, ಯಾರು ಅವ್ರಿಗೆ ಉಡುಗೊರೆಗಳನ್ನು ಕೊಡ್ತಾರ ಅಂಥವ್ರಿಗೆ ಮಾತ್ರ ವ್ಯಾಪಾರ ವಹಿವಾಟ ಮಾಡಲಿಕ್ಕೆ ಅವ್ರು ಅನುಮತಿ ಕೊಡ್ತಿರ್ತಾರೆ. ಅದಕ್ಕಾಗಿ ಇಂಗ್ಲೆಂಡಿಗೆ ಹೋ ಹರಿದು ಹೋಗ್ತಿರ್ತಕ್ಕಂಥ ಸಂಪತ್ತು ಮತ್ತು ತೆರಿಗೆ ಏನಾಗ್ತೈತಿ, ಕಡಿಮೆ ಆಗ್ತೈತಿ. ಆ ಕಾರಣಕ್ಕಾಗಿ ಇಂಗ್ಲೆಂಡಿನಲ್ಲಿರ್ತಕ್ಕಂಥ ವರ್ತಕರಿಗೆ ಒಂದು ಏನು ತಲೆನೋವು, ಎಸ್, ಈಸ್ಟ್ ಇಂಡಿಯಾ ಕಂಪ್ನಿ ನೌಕರಸ್ಥರು ಸಾಕಷ್ಟು ಶ್ರೀಮಂತರಾಗ್ತಾ ಇದ್ದಾರೆ, ಆದ್ರೆ ಇಂಗ್ಲೆಂಡಿಗೆ ಆ ಪ್ರಮಾಣದ ತೆರಿಗೆ ಮತ್ತು ಸಂಪತ್ತು ಹರಿದು ಬರ್ತಾ ಇಲ್ಲ. ಆ ಕಾರಣಕ್ಕಾಗಿ ಅವ್ರೇನು ಮಾಡ್ತಾರ, ರಾಣಿಯ ಮೇಲೆ ಒತ್ತಡ ಹೇರುವುದ್ರ ಮೂಲಕ ಈಸ್ಟ್ ಇಂಡಿಯಾ ಕಂಪನಿಯ ನೌಕರಸ್ಥರನ್ನು ಹೇಗಾದರೂ ಮಾಡಿ ನಿಯಂತ್ರಣ ಮಾಡಬೇಕು ಅಂಥೇಳಿ ಈ ರೆಗ್ಯುಲೇಟಿಂಗ್ ಆ್ಯಕ್ಟನ್ನು ಜಾರಿಗೆ ತೊಗೊಂಬರ್ಲಿಕ್ಕೆ ಕಾರಣ ಆಗ್ತಾರೆ. ಅದಕ್ಕಾಗಿ ಅವ್ರು ಏನು ಮಾಡ್ತಾರೆ, ಇಲ್ಲಿ ಯಾರೂ ಕೂಡ ಖಾಸಗಿ ವ್ಯಾಪಾರದಲ್ಲಿ ತೊಡಗಿಕೊಳ್ಬಾರ್ದು, ಲಂಚ ಮತ್ತು ಉಡುಗೊರೆ ತಗೊಂಡು ವ್ಯಾಪಾರ ಪರವಾನಗಿಗಳನ್ನು ಕೊಡಬಾರ್ದು ಅಂಥೇಳಿ ಅವ್ರಿಗೆ ಒಂದು ನಿಯಮಗಳನ್ನು ಜಾರಿಗೆ ತೊಗೊಂಬರ್ತಾರೆ. ಅದನ್ನೇ ನಾವು ಹದಿನೇಳು ನೂರ ಎಪ್ಪತ್ತ್ಮೂರರ ನಿಯಂತ್ರಣ ಕಾಯ್ದೆ ಅಂಥೇಳಿ ತೊಗೊಂಡು ಬರ್ತೀವಿ, ಹೌದಾ. ಇದಿಷ್ಟು ರೆಗ್ಯುಲೇಟಿಂಗ್ ಕಾಯ್ದೆಯ ಪ್ರಮುಖ ಅಂಶಗಳು ಆಗ್ತವೆ. ಬಟ್ ಇಲ್ಲಿ ಏನು ಮಾಡ್ತಾರಂತಂದ್ರೆ ಹದಿನೇಳು ನೂರ ಎಂಬತ್ತೊಂದರಲ್ಲಿ ಈ ಕಾಯ್ದೆಯಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ದೋಷಗಳನ್ನು ಚೇಂಜ್ ಮಾಡ್ತಾರೆ, ದೋಷಗಳನ್ನು ಸರಿಪಡಿಸ್ತಾರೆ. ಹದಿನೇಳು ನೂರ ಎಂಬತ್ತ್ಮೂರರಲ್ಲಿ ಒಂದು ಕಾಯ್ದೆಯನ್ನು ಜಾರಿಗೆ ತೊಗೊಂಡು ಬರ್ತಾರೆ. ಹದಿನೇಳು ನೂರ ಎಂಬತ್ತೊಂದು ಹದಿನೇಳು ನೂರ ಎಂಬತ್ತೊಂದರಲ್ಲಿ ಒಂದು ಕಾಯ್ದೆಯನ್ನು ಜಾರಿಗೆ ತೊಗೊಂಡು ಬರ್ತಾರೆ. ಈ ಕಾಯ್ದೆ ಅನುಸಾರ ಏನು ಮಾಡ್ತಾರೆ, ಒಂದು ಪ್ರಮುಖ ಅಂಶ ಅಂತಂದ್ರೆ ಗವರ್ನರ್ ಜನರಲ್ ಅನ್ನ ನ್ಯಾಯಾಂಗ ವ್ಯವಸ್ಥೆಯಿಂದ ಅಥವಾ ನ್ಯಾಯಾಂಗ ವ್ಯಾಪ್ತಿಯಿಂದ ವಿನಾಯಿತಿ ನೀಡ್ತಾರೆ ಅವರು. ಗವರ್ನರ್ ಜನರಲ್ ಅವರಿಗೆ ಏನು ಮಾಡ್ತಾರೆ, ಈ ಸುಪ್ರೀಂ ಕೋರ್ಟ್ ನ್ಯಾಯಾಂಗ ವ್ಯವಸ್ಥೆಯಿಂದ ಸುಪ್ರೀಂ ಕೋರ್ಟ್ ನ್ಯಾಯಾಂಗ ವ್ಯಾಪ್ತಿಯಿಂದ ಅವ್ರಿಗೆ ವಿನಾಯಿತಿ ಕೊಡ್ತಾರೆ. ಅಂದರೆ ಅವ್ರ ಮೇಲೆ ಏನೂ ತನಿಖೆ ಆಗೋದಿಲ್ಲ ಅಂತ ಅರ್ಥ. ವಿನಾಯಿತಿಯನ್ನು ಕೊಡ್ತಾರೆ, ಅವ್ರಿಗೆ ವಿನಾಯಿತಿ ಕೊಡ್ತಾರೆ. ಲೈಕ್ ನಾವು ಭಾರತ ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು, ಕಾನೂನಿನ ಮುಂದೆ ನಾವೆಲ್ಲರೂ ಸಮಾನರು ಮತ್ತು ಕಾನೂನಿನ ಸಮಾನ ರಕ್ಷಕರು ಅಂತ ಹೇಳ್ತೀವಿ. ಆದರೆ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಒನ್ ಪ್ರಕಾರ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಒನ್ ಪ್ರಕಾರ ನಾವು ರಾಷ್ಟ್ರಪತಿ, ಹೌದಾ, ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರಿಗೆ ನಾವು ವಿನಾಯಿತಿಯನ್ನು ಕೊಡ್ತೀವಿ. ಅವರು ಆರ್ಟಿಕಲ್ ಹದಿನಾಲ್ಕರಿಂದ ಅವ್ರಿಗೆ ವಿನಾಯಿತಿಯನ್ನು ಕೊಡ್ತೀವಿ ನಾವು. ಯಾವುದ್ರ ಪ್ರಕಾರ? ಆರ್ಟಿಕಲ್ ಹದಿನಾಲ್ಕು ಏನು ಹೇಳ್ತೈತಿ? ಕಾನೂನಿನ ಮುಂದೆ ನಾವೆಲ್ಲರೂ ಸಮಾನರು ಹಾಗೂ ಕಾನೂನಿನ ಸಮಾನ ರಕ್ಷಕರು ಅಂತ ಹೇಳ್ತೈತೆ. But article three sixty one ಏನು, ನಮ್ಮ ಸಂವಿಧಾನದ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಒನ್ ಏನು ಏನು ಹೇಳ್ತೈತಿ ಅಂತಂದ್ರೆ, ಆರ್ಟಿಕಲ್ ಹದಿನಾಲ್ಕರಿಂದ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ವಿನಾಯಿತಿ ಐತಿ. ಅದೇ ರೀತಿ ಈ ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಏನು ಸುಪ್ರೀಂ ಕೋರ್ಟ್ ಸ್ಥಾಪನೆ ಮಾಡ್ತೀವಲ್ಲ, ಈ ಸುಪ್ರೀಂ ಕೋರ್ಟಿನ ಅಧಿಕಾರ ವ್ಯಾಪ್ತಿಯಿಂದ ಗವರ್ನರ್ ಜನರಲ್ ಅವರನ್ನು ಹೊರಗಿಡ್ಲಾಗ್ತೈತಿ. ಅದನ್ನು ಯಾವಾಗ ಸುಧಾರಣೆ ಮಾಡ್ತಾರಂತಂದ್ರೆ ಹದಿನೇಳುನೂರ ಎಂಬತ್ತೊಂದರ ಕಾಯ್ದೆ ಪ್ರಕಾರ ಅವರು ಸುಧಾರಣೆ ಮಾಡ್ತಾರೆ. ಓಕೆ, ಈ ಒಂದು ವಿಡಿಯೋ ನಿಮ್ಮ ಈ ಒಂದು ಕಾಯ್ದೆ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಮುಂದಿನ ಕಾಯ್ದೆಗಳನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಧನ್ಯವಾದಗಳು.